ಹೆಂಗಸನ ಕಟ್ಕೊಂಡೆ ಯಪ್ಪ ನೀ ಗಂಡಗ ಕಿಮ್ಮತ್ ಕೊಡವಲ್ಲ.
ನೀವ ಮಾಡಿದಲ್ಲ ಯವ್ವ, ಅಣ್ಣ ನೀನ ನೀವ ಮಾಡಿದಲ್ಲ.
ನಿಮ್ಮ ಅಣ್ಣ ಅದಾನ ನೋಡವ, ಅವನ್ ಕೇಳೋಗ ಯಾಕಡೆಯಿಂದ ಹೋಗಿ ತಗೊಂಬಂದ್ರ ಯಪ್ಪ ಇದನ್ನ.
ಆಗತ್ ನಾವ್ ನಿಮ್ ವೈನಿ ನೋಡ್ರ ನೀರ್ ಕೊಟ್ಟಿಲ್ಲ, ಊಟಕ್ ಕೊಟ್ಟಿಲ್ಲ. ಆ ನಾ ಹೋಗಾಕೆ ಅಂದ್ರ ಹೋಗಾಕೆ ನೋಡ್.
ಅಲ್ಲ, ಬಂದ ಒಂದ್ ತಾಸ ಆಗಲಿಕ್ಕಿ ಹೊರಬೀಳಂತಾಳ ನನಗ ಈಕೆ. ಈಕಿಗ ಊಟ ನೀರ ಕೊಡಾಕ ನಿಕೇನ ಬೀಗ್ರ ನಮ್ಮ ಮನಿಗೆ ಬಂದ್ ಬೀಗಿರ್ತೇನೆ ಈಕೆ? ಆ
ತಪ್ಪಾಕೈತಿ, ನೀ ಅನ್ನೋದು ತಪ್ಪಾಕೈತಿ.
ನಾ ಹೋಗಾಕೆ ಅಂದ್ರ ಹೋಗಾಕೆ ನೋಡ್ ನಮ್ಮ ಊರಿಗೆ.
ಬ್ಯಾಡ ಮರಾಯ, ನೀವ್ ಹೋಗ್ಬೇಡ ಮರಾಯ, ಕಂಡಪಟ್ಟಿ ದುಡ್ಡು ಕೊಟ್ಟು ಮದ್ವಿ ಮಾಡ್ಕೊಂಡ್ ಬಂದ.
ನಾ ಹೊಕ್ಕನ ಅಂದ್ರ ಹೊಕ್ಕನ ಈಗ.
ಬ್ಯಾಡ ಮರಾಯ, ಒಟ್ಟ ಹೋಗಕ್ ಹೋಗ್ಬೇಡ. ನಿನ್ ಕೈ ಮುಗ್ತಾನ. ಅವ ನಮ್ಮ ಅಣ್ಣ 20 ಕುರಿ ಮಾರಿ ನಾನು ಮದ್ವೆ ಮಾಡಿದಾನ. ಏನ ತಿರುಗ್ಲಾರ ಜಾಗ ಇಲ್ಲ, ನೋಡ್ಲಾರ ಹೆಣ್ಣಿಲ್ಲ, ಹಳೆ ಮುದುಕಿ ಸತ್ಯಕ್ಕೆ ಸಿಕ್ಕ್ರ ಸಾಕಾಗಿತ್ತು ನನಗ. ಹೆಂಗ ಮಾಡಿ ಹ್ಞೂ ಅನ್ಸ್ಕೊಂಡ್ ಬಂದ್ ಮದ್ವಿ ಮಾಡ್ಕೊಂಡ್ ಬಂದಾನ. ಹಂಗ್ ಮಾಡ್ಬೇಡ್ರಿ ವೈನಿ, ನೀವರ್ ಹೇಳ್ರಿ.
ಏನ್ ಹೇಳಪ್ಪ ಆಕಿಗ್
ದಾರಿ ಬಿಡ್ ನನಗ, ನಾ
ಏ ಹೋಗ್ಬೇಡ ಹೇಳ್ರಿ
ನಾನ?
ಹೋಗಾಕೆ ಅಂದ್ರ ಹೋಗಾಕೆ ಅಷ್ಟ.
ವೈನಿ, ವೈನಿ ನಿಮ್ ಕೈ ಮುಗ್ತಾನ ಹೇಳ್ರಿ.
ನಿಮ್ಮ ಅಣ್ಣ ಬರ್ತಾನೋ ತಡಿ ಈಗ.
ನೀವ ಏನ್ರಿ ಹೇಳ್ರಿ, ಹೋಗ್ಕಾಡ್ರಿ ಯಾಕೆ ಅನ್ಕಂದ್ರ.
ಹೋದ್ರ ಹೋಗ್ಲಿ ಬಿಡ, ಯಾಕ ನೀ ಅಟ್ ತಲಿ ಮೇಲೆ ಹತ್ತಿಸ್ಕೋತೀಯ?
ಯವ್ವ, ಆಯ್ಕೆ ಹೋದಂದ್ರ ನನಗೆ ಜೀವನ್ ಬೇಕಲ್ಲ.
ಎಷ್ಟ್ ದಿನ ಇರಾಕತ್ತಾಳ ತವ್ರ ಮನ್ಯಾಗ? ನಾನು ಜಗಳ ಹೋಗಿನ್ ಬಂದ್ ಇಲ್ಲಿ ಬಾಳೆ ಮಾಡತ್ತಲ್ಲ ನಿಮ್ಮ ಅಣ್ಣನ್ ಜೋಡ.
ನೋಡ ಇಲ್ಲಿ ವೈನ್ಯನು ಹೋಗಿ ಬಂದಕ್ಕಿದಾಳಲ್ಲ, ನೀನು ಹೋಗಿ ಒಂದ್ ತಿಂಗಳು ಬಂದಿ, ಈಗ ಒಂದ್ ತಿಂಗಳ ರೆಸ್ಟ್ ತಗೋ ನೀನು ಇಲ್ಲಿ ಕುರಿಯಾಗ. ವೈನಿ ನೀವರ್ ಏನ್ರಿ ಬರ್ರಿ, ಹೇಳ್ ಬರ್ರಿ.
ತಮ್ಮ ಗಪ್ಪಿರ್ ನೀ, ನಾ ಮಾತಾಡ್ತೇನೆ ನೋಡು. ನಾನ್ ನಿನಗೊಂದ್ ಮಾತು ಹೇಳ್ತೇನೆ ತಂಗಿ, ಏನ ದೊಡ್ಡಕ್ಕೆದನ ಏನ ನನ್ನ ಮಾತಿ ಕಿಮ್ಮತ್ ಕೊಟ್ಟು ಒಳಗ್ ಬರ್ತನಂದ್ರ ಬಾ. ನಿಂಗ್ ಬಾಳೆ ಬೇಕಾಗಿತ್ತು ಒಳಗ್ ಬಾ, ಗಂಡನ್ ಕರ್ಕೊನ. ಬ್ಯಾಡಾಗಿತ್ತು ಹೋಗ್ ನಿನ್ ತವ್ರ ಮನಿಗೆ. ಹೋದ್ರ ಅತ್ತ ನೋಡ್ರಿ ನೀ. ಬಾ ಬಾ, ರಗಡ್ ಸೇನೆ ಹಾಕಿದಿ ಒಳಗ.
ಸರಿ ಸರಿ, ನಿಮ್ಮಂತವ್ರ ಮಾತ ಬಾ ಮಂದಿ ಕೇಳೇನ.
ನೋಡಪ್ಪ ನೀನ್ ಹೆಂಡ್ತಿನ.
ಒಳಗ್ ಹೋಗ್ಯಾಡ್ರಿ ಆಕೆ.
ಹಾ, ಒಳಗ್ ಹೋಗ್ಯಾಳ ಬಾ ಯಪ್ಪ, ನೀನ ಕಲಿಸಿದ್ದಪ್ಪ ನನ್ನ ಮೈಂದನ ಬಾ.
ಬ್ಯಾಗ್ ತಗೋರಿದ್ರ.
ಹಾ, ನಮ್ಮ ಅಜ್ಜದಾಗ ಜಗಳಗಳಾಗತೈತಿ, ಜಗಳ ಮಾಡತ್ತಾರು, ಬಾಯ್ ಆಗತೈತಿ ಅಂದ್ರ ರೈತರ ಫೋನ್ ಹಚ್ಚಿ ಹೇಳ್ರಿ. ಇಲ್ಲಿ ನೋಡ್ರಿ, ಏನ್ ಸಲ್ಲ ಇಲ್ಲ. ಯಾರು ಬಂದಿರ್ಬೇಕು ನೋಡ್ ತಡಿ. ಯಾವಾಗ ಬಂದಿಪ್ಪ?
ಇಲ್ಲ ಏನ ಈಗ ಬನ್ನಿಯಪ್ಪ, ಇದೇ ಈಗ ಜಸ್ಟ್ ಬಂದು ನೋಡುವ.
ಏನದ ಬಾ,
ಬಾಪ, ನೀನ್ ಏನ್ ದಿನ ಮಟ್ಟ ಬಡ್ಯಾಕ್ ಬಂದಿಲ್ಲ ನಾನು.
ಅಯ್ಯ, ಈಕಿ ನೋಡ್ ಬೆಂಕಿ ಹಚ್ಚತಾಳ. ಹೇಳಪ್ಪ ನೀನ್ ಹೆಂಡತಿಗೆ.
ಇಲ್ಲಪ್ಪ, ಏನಿಲ್ಲ ಮರ, ಸುಮ್ಮ ಹಂಗ ಇದ.
ಏನಾಗ್ತದ?
ಏನ ಏನೂ ಇಲ್ಲ, ಬರೀ ಒಣ ಜಗಳ. ಏನು ಸುಮ್ ನೀರ್ ಕೊಟ್ರ ನೀರ್ ಕುಡ್ದು ಇಲ್ಲಿ ಬಂದ್ ಕೂತು.
ಒಳಗ್ ಬರ್ರೋ ಗುಡ್ಕ ಜಗಳ ಐಕಿದ.
ಈಕಿ ನೋಡ್ ಎಷ್ಟ್ ಚಂದ ಬೆಂಕಿ ಹಚ್ತಾಳ. ನಿನ್ ಹೆಂಡತಿ ಕಡ್ಡಿ ಬಿಡಿಗೆ ಕೈಯಾಗ ಹಿಡ್ಕೊಂಡಿರ್ತಾಳ ಬೆಂಕಿ ಹಚ್ಚಾಕ.
ಏ ವೈನಿ ಹಂಗ್ಯಾಕ್ ಮಾಡ್ಯ, ಹಂಗ್ಯಾಕ್ ಮಾಡಿದಾಳ ಮರ ನೀ ಈಗ?
ಇನ್ನ ಹೊರಗ ಇದ್ದೀನಿ, ಅವಾಗನೇ ಜಗಳ ತಗದಳ ಅಲ್ಲಿ ಮೊಯ್ನಿ.
ಏನ್ ನಂದೇನು ತಪ್ಪಿಲ್ಲ ಅವ್ರ
2 ತಾಸು ಆತು ಬಂದ್ ನೀವು. ಹಾ, ಯಾವಾಗ ಬಂದಿರಿ ನೀವು?
ಬಂದ.
ನನ್ ಕಡೆ ಏನೋ ತಪ್ಪಿಲ್ಲಪ್ಪ. ಇದೇ ಈಗ ಜಸ್ಟ್ ಬಂದ ನೋಡ. ಎಟ್ ತಾಸ ಆತ್ರಿ?
ಅದು ಗೊತ್ತಿಲ್ಲ ನಿಮ್ ತಮ್ಮಗ.
ಅವ ಹೆಂಗದಾನ ನಿನಗ್ ಗೊತ್ತೈತಿ.
ನೀನು ಬಾ ನನಗ, ಅವ್ರನ್ನಿಬ್ರನ್ನ ಬಿಡು. ಹೋದ್ರು ಇಟ್ಟು ದಿನ ಹೋಗಿ ಬಂದ್ರನು ಮತ್ ನೀ ನನಗ ಬಾ.
ಈಗ ಈಕೆ ಮಾಡಿ ಬಿಡಪ್ಪ. ಏನ ನಾವು ಚಲೋನು ಇದ್ದು ವೈನಿ ನಾನ.
ನಾ ಏನ್ ಮಾಡಿನಿ?
ನೀ ಕಣ್ ಕಿಸಿ ಬಂದ್ ಮರ ವೈನಿನ ಮಾಡಿ ಓಪ.
ಏ ಏನೋ ನೀನ ನನ್ನ ಹೆಸರು ಯಾಕೆ ತಗೋತಿ?
ವೈನಿ ನೀ ಎಲ್ರಿಪ್ಪ ಈಕಿ ಮಾಡಿದ.
ನಾ ಏನ್ ಮಾಡೀನಿ?
ಅವ್ನ್ ಈಕಿ ಮಾಡ್ಲಿ ಅಂತಿ, ಒಮ್ಮೆ ಆಕಿ ಮಾಡ್ಲಿ ಅಂತಿ.
ಎಣ್ಣ ಇವ್ ಜಗಳ ಕೇಳಿ ಸಾಕಾತಪ್ಪ ನನಗ.
ಹಾ
ಮರ ಕುರಿ ಎಲ್ಲ ಹೇಳ ಕುರಿಯ ಹೋಗ್ಕನ. ಇವ್ರಿಗೆ ಏನ್ ಏನ್ ಹೇಳ್ತಿ ಹೇಳ ನೀನ. ಏನು ಮರ ಬಂದ್ ಕುಣ ಅಂದ್ರ ಹೈತ್ ಬಿಡ್ತಾವ್ರ ಇಬ್ರಿಗೂ.
ಒಟ್ಟ
ನಾ ಗಪ್ಪ ಅದನ್ನ ಹಿಂದ ಅದನ್ನ ಬ್ಯಾಗ್ ಹಿಡ್ಕೊಂಡ್ ನಿಂತೇನ.
ಹಾ, ಆಕಿ ಬ್ಯಾಗ್ ಹಾಕಿ ಸೆರಗ್ ಹಿಡ್ಕೊಂಡ್ ಅಡ್ಡಾಡ ಜೋಕ್ಮಾರ.
ನೀನು ನನಗಪ್ಪ ನಾ ಏನು ತಪ್ಪಿಲ್ಲ ಅಂದ.
2 ದಿನ ಆಯ್ತು ಕುರಿ ಬಿಟ್ನಿ.
ಒಂದ್ ತಿಂಗಳು 1.5 ತಿಂಗಳು ಆತ್ಲ.
ಒಂದ್ ದಿವ್ಸ ಇತ್ ನೆನಪ್ ಮಾಡಿದೆ.
ಯಪ್ಪ ಒಟ್ಟ ಬರುವಳು ಮರಯ ಸಾಕಾಗಿ ಹೋಗೈತೆ. ಆಕಿ ನೆಬಸ್ಕೊಂಡ್ ಬರ್ಬೇಕಾದ್ರ.
ಆಕಿಗೆ ಬುದ್ಧಿ ಐತೆ ಅಂದೆ ಆಕಿಗೆ. ನಿನಗಾರ ಗೊತ್ತಾಗತ್ತಿಲ್ಲ, ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿ ಇಬ್ರದಾರು, ಕುರಿ ಹಂಗ ಕಾಕೋತಾರ ಇಲ್ಲ ಅಂತೇಳಿ.
ಈಗ ಬಂದವ ಏನ ಹೆಂಗಾರ ಮಾಡಿ ಬಂದವಲ್ಲ.
ಮತ್ ಬರ್ರಕ್ಕ ಜಗಳ ಹಾಕಿದ. ಹಾ, ನನಗ
ಅಲ್ಲ, ನಿಮ್ ತಮ್ಮಗ ಅಳುದು ಅಂದ್ ಬಿಟ್ರ ಇನ್ನೇನೋ ಗೊತ್ತಿಲ್ಲ, ಹೆಣಗುಂಡ ಇದ್ದಂಗ ಅದಾನು.
ಅವ ಅಂಜಿ ಹಂಗ ಅವ್ನ್ ಬಾಳೆ ಮಾಡ್ತಾನ ಗೊತ್ತೈತಿ ನನಗ. ಅವ ಯಾವತ್ತಿದ್ದು ನಮ್ ಮರ್ಯಾದೆ ಕೊಟ್ಕೋತದಾನು, ಮರ್ಯಾದೆ ಕೊಡ್ತಾನವ.
ಹ್ಞೂನ್ರಿ.
ಅವ ಆಕಿ ಕೆಡಿಸಾಳ ಇವನ ಆಕಿನ್
ನಾ ಏನ್ ಕೆಡ್ಸೀನಿ?
ಯೋ ನನ್ನ ಏತ್ ಕೆಡ್ಸಲ್ಪ. ನನ್ನ ಏತ್ ಭಾಳ ಚಲೋಪ್ಪ. ನನ್ನ ಏತ್ ಚಲೋ ಅದಾಳ. ನನ್ನ ರಾಜನಂಗ್ ನೋಡ್ಕೋತಾಳ ಆಕೆ.
ನೋಡ್ ನೋಡ, ಹೇಳಿದಾರ ನಾನು ನೀನ ಕೆಟ್ಟ, ಅವಂಗ ಅವನ್ ಹೆಂಡತಿ ಬೇಕ.
ಅಂದ್ರ ಆಕಿ ಕೆಡಿಸಾಳನು.
ವೈನಿ ಬಂದ್ ಕುಣಂದ್ರ ಒಳಗ್ ಬರೋ ಬಿಡುವ ಬಿಡೋ ಮರಾಯನ. ಅಕ್ಕಿಗೆ ನಾ ಆಯ್ತು. ವೈನಿನ ಮಾಡ್ಯ ವೈನಿಗೆ ಏನ್ ಹೇಳ್ತಿ
ಬರ್ಗೋಡ್ಕ ಹೊರಬೀಳ ಅಂತಾಳ ಆಕಿ ನನಗ.
ಹಾ,
ನಾ ಹೊರಗ್ ಹೋಗ್ಬೇಕಂತ ಬರ್ಗೋಡ್ಕನ ಆಕಿ ವಜದಾಗಿರ್ತಾಳ ಅಂತ, ಆಕಿ ಕುರಿಯಾಗ ಹೋಗಲ್ಲ ಅಂತ.
ಅಂದಾಳ. ಈಕೆ ಅಂದಾಳ. ನಾನು ನೋಡಿದನ ಪಕ್ಕ ಕೇಳಿದನ ಕಿವಿಲಿ ಇದೆ ಕಿವಿಲಿ ಕೇಳಿದನ ಈಕೆ ಅಂದಾಳ.
ಕೇಳ ನಿಮ್ ತಮ್ಮನ, ನಾ ಸುಳ್ಳು ಹೇಳ್ರಿ.
ಯಾಕಂದ್ವಾ
ಏನ್ ಅನ್ನೋದ್ ಮಾಮ, ಇನ್ನ ಹೊರಗ ನಿಂತನ್ನ ನೀರು ಕೊಡುವ ಏನು ಒಳಗು ಕರಿವಾಳ. ನಾನು ಹೊರಗ ನಿಂತ ಜಗಳ ಮಾಡತ್ತಾಳ ನನ್ ಜುಡೀಕಿ.
ಬಾಗಮ್ಮ ಹಿಡ್ದನ ಒಂದ್ ತಿಂಗಳ ವಾರಿ ಕುರಿ ಬಿಟ್ಟ. ಆ ಏನೋ ಸಿಟ್ಟಿನ ಮಾತಾಗ ಅಂದಿರ್ಬೇಕ. ಆ ತಿಳ್ಕೊಬೇಕು ಒಂದಿಟ.
ಅಂದಾಳ ಏನ
ನಾವ್ ಹಿಡ್ದನ ಅಡ್ಯಾಡಕ್ ಹೋಗಿದ್ವು, ಹೇಳಿದಾರ ಮಾತ್ ಕೇಳ್ಬೇಕು, ತಿಳ್ಕೊಬೇಕು ಅನು.
ಆಕಿ ಸಮಾಧಾನಲೆ ಹೇಳ ಮಾಮ, ನಾ ಕೇಳ್ತನು. ಹಂಗ ಮ್ಯಾಲ ಬರ್ತಾಳ ಈಗರಿ.
ವೈನಿ ಏನ್ ವಾದಳೇನ?
ಮೊದಲ ನಾನ ಏನೋ ಮಾಡಿಲ್ಲ, ಹೇಳೋದ್ ಕೇಳಾಟ.
ನೀ ಯಾಕ ಹಂಗ ಮಾಡಕ್ ಹೋಗಿದ್ದೆ?
ನಾನ ಗಪ್ನ ಇಲ್ಲಿ ಕುಂತನ, ಬಂದ್ರಿ ಇವ್ರ ಆ ಕಡೆಯಿಂದ ಈಗ ಬಂದ್ರಿ ಅಂತ ಕೇಳಿನ. ಕೇಳಿದ ಕೂಡ್ಲೆ ಹಂಗ ಹೊರಬೀಳ್ ನೀನ, ನಾವ್ ಇರ್ತಾರ ವಜಾದಾಗ ನೀ ಹೊರಬೀಳ ಅಂತಾಳ. ಆ ನಾ ದೊಡ್ಡಾಕಿಲ್ಲ, ನಾನು ಮರ್ಯಾದೆ ಕೊಟ್ಟು ಮಾತಾಡೋದು ಗೊತ್ತಾಗಲ್ಲ ಆಕಿಗೆ.
ಅರೇ ಅದು ಕೊಡೋದು ಗೊತ್ತಿಲ್ಲ ಏನ ಈಕಿಗೆ.
ನಾ ಹಿರಿಯ ಸಸಿ ಅದಕ್ಕಾಗಿ ಬಂದನ ಇಲ್ಲಿ.
ಅಲ್ಲೋ ತಮ್ಮ, ನಿಮ್ಮಿಬ್ಬರ ಸಂಬಂಧ ಆಗಿ ನೀವು ಈಕಿ ತವ್ರ ಮನೆ ಕರ್ಕೊಂಡ್ ಹೋಗ್ಲೇನ ಏನ? ನಂಗ ಬ್ಯಾರೆ ಬೇಕಂತ ಅಂದ ಬಂದ ಮಾತಿಗೆ ನಿಮ್ಮ ಅಣ್ಣ ಅಣ್ಣ ಆಗುವಂಗ ಮೇ ಶಿಸ್ತ ಬರ್ದಾನ. 2 ದಿನ ತಲಿ ಕಟ್ಕೊಂಡ್ ಮಕ್ಕೋನ ತವ್ರ ಮನಿಗ್ ಹೋಗಿನ್ಯ, ಮತ್ ಕರ್ಯಾಕ್ ಬರೋಣ ಗಂಡ ಬೇಕಂತ ಮರ್ಯಾದೆ ಕೊಟ್ಟು ಬಂದು ಬಾಳೆ ಮಾಡತೇನೆ.
ಯಾಕೋ ಅಣ್ಣ ಹಂಗ್ಯಾಕ್ ಬಡಿಯಾಕೈತಿ?
ನೋಡಪ್ಪ, ಒಂದ್ ಮಾತು ಹೇಳ್ತಾನ, ಅಂತವ್ರ ಬೆಟ್ ಕೊಡಂದ್ರೆ ಯಾವತ್ತು ಬೆಟ್ ಕೊಡಂಗಿಲ್ಲ.
ಅಲ್ಲೋ ಏನ ಈಟ್ರತಾಗಿಂದ ನಮಗೆ ಯಾರ ತಾಯಿ ತಂದೆ ಎಲ್ಲಿದಾರ? ಆಕೆ ನನಗ ತಾಯಿ ತರ ಈಟ್ರತಾಯಿಂದ ಜಪಾನ್ ಮಾಡಿದಾಳ. ಆಕೆನ್ ಬಡ್ದಿನೋ ಏನ? ಬಾ ನಾನು ಏತಿ ಒಂದಿಟ್ಟು ಇದನ್ ಮಾಡೋದಕ್ಕ ಆಕೆನ ಎರಡು ಪಟ ಬಡ್ದಳ. ಆಕಿ ಕಡೆ ಏನೂ ಇಲ್ಲ ನಾ ತಪ್ಪ. ಆಕೆ ನಾ ನಮ್ಮ ಮನಿ ಬಡ್ದ ತವ್ರ ಮನಿ ಕಳ್ಸೋಂತದ್ ಏನಿತ್ತು ಏನ ಅಂತದ.
ಆಕಿ ನನಗೆ ಇನ್ನೊಂದು ಮಾತು ಅಂದಿರ ಏನಾರು ಬೇಜಾರು ಇದ್ರಕ್ಕಿಲ್ಲ. ನನಗೇನು ಬ್ಯಾರೆ ಬೇಕಂದಳ, ನಾನು ಅಂತಂದ್ರೆ ಯಾವತ್ತೂ ಬಿಟ್ಟು ಕೊಡಂಗಿಲ್ಲ. ಹಾ, ನೀನ ಒಂದಿಟ್ಟು ತಿಳುವಳಿ ಕಮ್ಮ. ಆಕಿ ನೋಡ್ರ ಸಾಲಿ ಕಲ್ತಾಕಿ. ಹಾ, ಮಂದಿ ನಾಲ್ಕು ಮಂದಿ ನನ್ನ ಉಳ್ತಾರ ಬ್ಯಾರೆ ತೊಗೊಂಡ್ರ ಹಚ್ಚ ಪೆದ್ದಿದ್ದ ತಮಗ ಶಾನೆ ಒಂದಿಟ್ಟು ಬುದ್ಧಿ ಕಡಿಮೆ ಐತೆ ಅಂತ ಹೇಳಿ ಆ ಹುಡುಗನ ಎಲ್ಲ ಮದುವೆ ಮಾಡಿ ಬ್ಯಾರೆ ಕೊಟ್ಟು ನೋಡ್ದ ಅಂತೇಳಿ ನಾಲ್ಕು ಮಂದಿ ಊರ ಮಾತಾಡ್ತೈತೆ. ಹಾ, ಅದ್ರ ಸಂಬಂಧ ಆಕಿಗೆ ಲಾಟಿ ಬಿದ್ದಿದ್ ಕರೆ. ತವ್ರ ಮನೆಗೆ ಹೋಗಿಲ್ಲ, ಆಕಿ ಫೋನ್ ಹಚ್ಚು ಮಟ್ಟ ಹೊಳ್ಳಿ ಹೋಗಿಲ್ಲ ನಮ್ಮ ಮಗ. ಮತ್ತ
ಅಲ್ವ ಏನಿ ಈಟ್ರತಾಗಿಂದ ನಾನು ಜಪಾನ್ ಮಾಡಿದಿ, ಈಗ ಹರಿದು ಕೊಟ್ಟ ನಾನು ಬ್ಯಾರೆ ಕೊಡಕಿ.
ಇಲ್ಲೋ ಯಪ್ಪ, ಸಿಟ್ಟಿನ ನಾಳೆದಾಗ ಒಂದ್ ಮಾತ ಅಂದಿನ್ಯಾನ, ತಪ್ಪಾಗೈತಪ್ಪ ಅಮ್ಮ. ಇದ್ನ ನಾ ಏನ್ ನಿನ್ ಬಿಟ್ಟು ಹೋಗಲ್ಲ ಯಪ್ಪ. ನನ್ ಮಗ ಹೆಂಗಲ್ಲಪ್ಪ ಹಂಗ ನೀನು ಏನ ನಾ ಮೊದಲ ನಿನ್ ಮಗನ್ ತರಣ ನೋಡ್ಕೊಂಡಿನಿ, ಬಿಟ್ಟು ಹೋಗಲ್ಲ ಯಪ್ಪ ನಾ ನೀನ.
ಹಾ, ಬೇರೆ ಕೇಳು ಈಕಿ, ನನಗೂ ಬೇರೆ ಬೇಕ ನೋಡ್. ನಿಮ್ಮ ಅಣ್ಣನ್ ಕೇಳು ಎಷ್ಟ್ ಬರ್ತದ ನೋಡು. ನಮಗ ನಾವ್ ಮಾರಿ ನಮ್ಮ ಅಪ್ಪನ ಮನಿ ಹೋಗ ರಾಣಿಗತೆ ಇರ್ತದ ಆರಾಮ್.
ನೋಡೇ ನೋಡ, ನಾನ ಬ್ಯಾರೆ ಎಟ್ಟ ಕೇಳಿದಕ್ ನೀ ಆ ನಮನಿ ಬಡದೆ. ಈಗ ಆಕೆಲ್ಲ ಮಾರ್ಕೊಂಡ್ ಅವ್ರ ಅಪ್ಪನ ಮನಿಗ್ ಹೊಂಟಾಳ, ಇದಕ್ಕೇನ್ ಹೇಳ್ತಿ ಹೇಳ?
ಯಪ್ಪ ಆಕೇನ್ ಹೇಳ್ತಾಳಣ್ಣ, ಆಕಿ ಏನ್ ತಿಳಿಯಂಗಿಲ್ಲ, ನಿನಗಾದ್ರೂ ಗೊತ್ತೈತೆ. ಬ್ಯಾರೆ ನಾ ಎಲ್ಲಿ ಹೋಗ್ಲೇನ? ನೀವ ನನಗ್ ತಾಯಿ ತಂದೆ ಇದ್ದಂಗ, ನಿಮ್ಮನ್ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲಪ್ಪ. ಆಕಿ ಬೇಕಾದ್ರ ಆಕಿನ್ ಬಿಡ ಅಂದ್ರ ಬಿಡ್ತಾನ, ಆದ್ರ ಬ್ಯಾರೆ ತಗೋ ಅಂದ್ರ ತಗೋರಂಗಿಲ್ಲಪ್ಪ ನಾ ಏನ್.
ಅಲ್ಲ, ಬ್ಯಾರೆ ಕೊಡಕ ಏನ ಅವ್ರ ಅಪ್ಪಗಳು ಮನೆ ಹತ್ರ ಗಳಿಸಿ ತಂದು ಇಟ್ಟಾರ ಇಲ್ಲಿ? ಹಾ, ನಾವು ಗಳಿಸಿದ್ದೈತೆ ಅದ. ನಾಯೇ ಕುನ್ನಿಂಗ ಹಂಗ ಇಲ್ಲಿ ಇರುದಿತ್ತು ಇರತ್ತೇಳಿ ನಿನ್ ಹೆಂಡತಿಗೆ, ಇಲ್ಲಕ್ಕ ಗಟ್ಟ ಮುಟ್ಟಿ ಕಟ್ಟಿ ಬಿಡತ್ತೇಳ. ಇನ್ನಾಬಕಿನ ಎತ್ತಾಕಿನ 10 ಮಂದಿ ಅಂತ ತೊಗೊಬರ್ತಾನ, ನಾನು ನಿನಗೆ ಮಾಡ್ತಾನೆ ಮದ್ವೆ ತಂದ. ಅಲ್ಲ ಇಲ್ಲ, ನಿಮಗ್ ಬ್ಯಾರೆ ಕೊಡಾಕ ನಿಮ್ಮ ಅಪ್ಪಗಳ ಮನೆ ಹತ್ರ ತಂದು ಗಳಿಸಿಟ್ರಿ ಅನಿಲ್ಲ.
ನಮ್ಮ ಅಪ್ಪಗಳ ಬಗ್ಗೆ ಮಾತಾಡ್ಬೇಡ ನೀ.
ಮೊದಲ ಗಂಡ ಮೈದ್ನ ಹೆಂಗ್ ಮಾವ ಹೆಂಗದಾನ ಅನ್ನೋದ ಮೊದ್ಲ ಅರ್ಥ ಆಡ್ಕೊಂಡ್ ನಡಿಯಾಕ ಕಲ್ಕೋ.
ನಾ ಕಲ್ಕೊಂಡ ಬಂದೇನ್ ಬರುವಾಗ, ಯಾರ್ ಕಲಿಸ್ಬೇಕಾಗಿಲ್ಲ ನನಗ.
ಕಲ್ಕೊ ಬಂದಿರಿ. ನನ್ ತಮ್ಮ ಮಬ್ಬ ಐತೆ ಹೇಳಿ ಅದನ್ನ ನಿನ್ ಬೂಟ್ ಹಾಕೊಂಡಿರ್ಬೇಕ ಕರೆ. ಎಲ್ಲಾರು ಬಿಟ್ಟು ಕೊಡ್ತಾನ ತಿಳ್ಕೊಂಡಿರ್ಬೇಕ. ನನ್ನ ಜೀವ ಹಾರು ನೀವು ಬಿಟ್ಟು ಕೊಡುದಿಲ್ಲ ಅವನ.
ಮೊದಲ್ ಯಾಕೆ ತಂದ್ ಕಟ್ಬೇಕ ಅವ್ನ ನನಗ್?
ಯಾರನ್ನ?
ಅವನ.
ಅವನ ಜೋಡಿ ಚೆನ್ನಾಗಿ ಜೀವನ ಮಾಡ.
ಏ ನಾನ್ ಕೇಳ್ಕೋತ್ ನಡಿಯ, ಬಂಗಾರ ಅಂತ ಬಾಳೆ ಐತೆ.
ನೀ ಬ್ಯಾಡ ಅಂದ್ರೆ ಹೋಗ್ ನಡಿ, ನಿನಗ ಈ ಜೀವನ್ ಬ್ಯಾಡ ಅಂದ್ರೆ ಹೋಗ. ನಾ ಮಾತೊಬ್ಬಕಿನ ನಮ್ಮ ಅಣ್ಣ ಮಾಡ್ತಾನ ನನಗ.
ಆಯ್ತು ಹೊಕ್ಕನ, ನೀವ್ ಅಂದಿರ್ಲ ಈ ಮಾತಿಗೆ ಹೋಗಕೇನ ನಾ ಈಗ.
ಹೋಗ. ಏನೇನೇನ
ಹೋಗಿ ಸಗಣ ತಿಂದಿ 4 ದಿವಸ.
ಏ ಅಣ್ಣ ಮಾತಾಡ್ಬೇಡ, ಹೋಗ್ಲಿಕ್ಕೆ. ಹಿಂದಿಂದ ಆಕಿ ಆಕಿ ತವ್ರ ಮನೆಗೆ 2 ದಿವಸ ಇರ್ತಾಳ, ಇರ್ಲಿ ಬರ್ತಾಳ. ತಾನ ಸಾಕಾಗಿ ಸಾಕಾಗಿ ಏನ್ ಮಾಡಕ್ಕಿದಾಳ ಇಲ್ಲ. ಮಾತು ಹೋಗಿ ಮಾತು ಹೋಗ್ನು ಬೇಕಾರೆ ಮದ್ವಿ ಮಾಡ್ಕೊಂಡ್ ಹೋಗ್ಲಿ.
ಏ ತಮ್ಮ, ಹಂಗೆಲ್ಲ ಮಾತಾಡ್ಬೇಡ, ಗಪ್ಪಿರಪ್ಪ.
ಏ ಇಲ್ಲ ವೈನಿ, ನಾನ್ ತಲೆ ಕೆಟ್ತೀರಿ ವೈನಿ. ಏನ ಏನ್ ನೀವು ಮಾತಾಡಕ ಹೋಗ್ಬೇಡ್ರಿ, ಹೋಗ್ಲಿಕ್ಕೆ ಹೋಗ, ದಾಟ ಹೊರಗ. ಆಟ ಹಚ್ಚಿದಿರ
ಏ ಹೇಳ ನಿಮ್ ತಮ್ಮಗ್ ಹೇಳಟ, ನಾನು ಹೋದ್ನಿ ಬನ್ನಿಯಪ್ಪ, ತವ್ರ ಮನಿಗ್ ಹೋಗಿ ನಾನು ಬಂದನು, ಹಂಗ ಅನ್ಬೇಡ
ವೈನಿ? ಆಕೆ ಯಾವಾಗ ಹೊಕ್ಕನ ಅನ್ನತ್ತಾಳ ಅಂದ್ ಬಳಕ ನಿಮ್ ಮನಸ್ಸು ನುಸಿದಾಳ ಅಂದ್ ಬಳಕ ಆಕೆ ಇಲ್ಲಿ ತಾಸೊತ್ತು ನಿಲ್ಲಂಗಿಲ್ಲ. ದಾಟ್ ಹೊರಗ, ಮೊದಲ್ ನಮ್ಮ ವರ್ಷ ದಾಟ.
ತಮ್ಮ. ನಾ ಹೇಳೋದ್ ಕೇಳ ತಮ್ಮ, ನಾ ಏನ್ ಹೇಳತ್ತೀನಿ ಕೇಳ.
ನಾನು ಹೆಂಡತಿ ಜೋಡಿ ಜಗಳಾಡಿ ನಿಮ್ಮಿಬ್ಬರನ್ನ ಹೋಲ್ ಅದೇ ಅಲ್ಲಿ ಈಗ ಹೊಸ ಮದುವೆಯಾರ ಹೋಗ್ಯಾರ, ಹೋಲ್ ಬಿಡ, ವಾರ 15 ದಿವಸ ಹೋಲ್ ಬರ್ಲಿ ಅಂತ ಹೇಳಿ. ಈ ಕೆತ್ತ ಸಂಬಂಧ ಸೆಟ್ ಮಾಡ್ಕೊಂಡ್ ನಾ ಒಬ್ಬಕ್ಕೆ ದಗದ ಮಾಡ್ಲಿ ಅಂತ ಹೇಳಿ. ಯಾಕ ಕೂಡ್ ಮಂತಾನ ಅಂದ್ರ ಒಂದ್ ಹೋಗುದು ಒಂದ್ ಬರೋದು ಇರೋದನ ತಲೆ ಕೆಡಿಸೋಬಾರ್ದ. ಯಾರು ಹೇಳ್ತಾರಲ್ಲ ಹ್ಞೂ ಅಂತೇಳಿ ನಡ್ದ ಅಂದ್ರ ಮನ್ತಾನ ಬಾಳೆ ಮುಂದ್ ಸಾಕ್ತಾವ.
ನೀ ಹೇಳ್ದಂಗ್ ಕೇಳಕ್ ನಾ ಏನ್ ನಾಯಿ ಮಾಡಿದಿ? ಸುಮ್ಮನೆ ನೀ ಹೇಳ್ದಂಗ ಯಾಕೆ ಕೇಳಾಕತ್ತೀನಿ? ನೀ ಸಾಲಿ ಕಲ್ತಕ್ಕಿದಿ, ಕುರಿಗೆ ಬಂದ ರ್ಯಾಂಕ್ ಹತ್ಲಿ ಅಂತೇಳಿ ನಾ ನೀ ಹೇಳ್ದಂಗ್ ಕೇಳಿದನ. ಏನ್ ಬಂದ ನನ್ನ ಕೈಯ ಸಿಕ್ಕಿ ಬಿಟ್ಟ ನೀನ ಜೊಪ್ರಿ ಜೊಪ್ರಿ ಹಿಡಿದು ಬಡಿತಾನ, ಬಡಿಯತಾನ.
ಬಡಾವದಿ ಬಡಿ ನೋಡೋಣ, ಬಡಿ ನೋಡೋಣ,
ಆಟ ಹಚ್ಚಿದಿ? ನಮ್ಮ ಅಣ್ಣ ನನ್ನ ಮ್ಯಾಲ ಜೀವ ಇಟ್ಟಾನ. ನಿನ್ನ ಸಾಲಿ ಕಲ್ತಕ್ಕಿದಿ, ನಿನ್ ಮ್ಯಾಲ ಒಂದ್ ಬಳ್ ಮಾಡ್ಬೇಡಪ್ಪ, ಏನೋ ಮಾಡಿ ಸಂಭಾಳ್ಸ್ಕೊಂಡ್ ಬಾ ಅಂತ ಹೇಳಿ ರಮೇಶ್ ಹೇಳ್ದವ. ಅದಕ್ಕಾಗಿ ನಿನ್ನ ಇಲ್ಲಿ ತಂದ್ ಹಚ್ಚಿದನ. ಇಲ್ಲಿ ಬಂದು ಅದ ನಿನ್ನ ಹಠ ಹೊಡಾಕ್ ಹೋಗ್ಬೇಡ, ಹೊಂದ್ಕೊಂಡ್ ಹೋಗುನು, ಚಂದಂಗ ನಮ್ಮ ಜೀವನ ಮಾಡೋನು. ನೀ ಹೊಕ್ಕನ್ ಹೊಕ್ಕನ್ ಅಂದೆ ಅಂದ್ರ ಎದ್ ಬಿಡು, ಮತ್ತ ಬಡಿತಿ ಬಡಿತಿ ಅನ್ನಕೈತಿ ನಕ್ಕಿ ತಾಳಸ್ತಾನು.
ಬಡಿ ನೋಡೋಣ.
ತಮ್ಮ ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಾಕ್ ಹೋಗ್ಬೇಡ.
ಬಿಡಣ ಆಕಿನ ಚರ್ಮನ ಸುಲ್ತೇನೇನ?
ಇಲ್ಲ ಸಣ್ಣ
ಆಟ ಹಚ್ಚಿದಿರ?
ಏ ತಮ್ಮ,
ತಮ್ಮ ನಾ ಸಣ್ಣಕಿದಾಳು ತಿಳಿಸುನು, ತಿಳುವಳಿಕೆ ಹೇಳೋನು.
ಏನ್ ತಿಳುವಳಿಕೆ ಇಂಥವಕ್ಕೆಲ್ಲ ತಿಳುವಳಿಕೆ ಹೇಳ್ರ ಮೇಟಿಗೆ ಹತ್ತಕ್ಕಿಲ್ಲ. ನಾವ್ ಹೋಗ್ಲಿ ಬಿಡಕ್ಕೆ ಸುಳ
ಏ ತಮ್ಮ, ಸುಮ್ಮಿರು ಒಂದ್ ಇಟ, ನಾಕಿ ತಿಳಿಸಿ ಹೇಳ್ತನು
ಇಲ್ಲ ಯಾ
ಬ್ಯಾಡ ವೈನಿ, ಆಕಿನ ಹೊರಗ್ ಹಾಕಿ ಬಿಡ್ರಿ.
ನೋಡುವ, ಗಪ್ ಇರ್ ನೀನಾರ,
ನನ್ ಕಣ್ ಮುಂದಿಂದ ಹೊರಗ್ ಹಾಕ್ರಿ ಆಕಿನ ಸುಳ.
ಗಪ್ ಇರಪ್ಪ. ನೀ ಸಿಟ್ನಾಗ ಏನೋ ಮಾತಾಡ್ಬೇಡ, ಗಪ್ ಅಟ್ ಸಮಾಧಾನಲೆ ಮಾತಾಡಿ ಹೇಳ್ತೀನಿ. ನಿಮ್ಮ ಅಣ್ಣ ನಾನು ಅದೇವಿಲ್ಲ,
ವೈನಿ ಬ್ಯಾಡರಿ, ಆಕಿ ಆಕಿ ಯಾವಾಗ ಹಿಂಗ್ ಮಾತಾಡತ್ತಾಳ ಅಂದ್ ದಾಟ್ಲಕ್ಕಿ. ದಾಟ್ ನಡಿ, ಬಾ, ಹೋಗಿ ನಡಿ, ಹೇಳ ದಾಟ
ತಮ್ಮ ಇರ್ಲಿ ಬಿಡು.
ಹಂಗ ಮಾಡ್ಬೇಡಪ್ಪ, ತೆಳಗ್ ಕುಂದ್ರು, ನಾವ್ ತಿಳಿಸಿ ಹೇಳ್ತು.
ದಾಟ್ ನಡಿ ಹೊರಗ. ನಮ್ಮ ಅಣ್ಣ ನಮ್ಮ ವೈನಿ ಮುಂದೆ ಯಾವಾಗ ನಾನು ಮರ್ಯಾದೆ ಕಳ್ದೆ ಅಂದ್ ಬಳಕ ದಾಟಾಗ್ಬೇಕ.
ನಮ್ ಮಾತಿಗ್ ಮರ್ಯಾದೆ ಐತೆ ಅಂದ್ರ ಕುಂದ್ರ ತಮ್ಮ.
ಹೋಗ್ಕನ್ ತಗೋನ, ನೀ ಈ ಮಾತ್ ಹೇಳಿದೆ ಅಂದ್ರ ನಾ ಹೋಗಾಕೆನ ಈಗ.
ಏ.